Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇರೋರು ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಓಕೆ, ಇವತ್ತು ಶನಿವಾರ ಆಗಿರೋದ್ರಿಂದ ಶನಿದೋಷ ನಿವಾರಣೆಗೆ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಇವತ್ತು ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಓಂ ಶ್ರೀ ಶನಿ ದೇವಾಯ ನಮಃ ಅಂತ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಶನಿವಾರದಂದು ಶನಿ ದೇವನಿಗೆ ಹೀಗೆ ಪೂಜೆ ಮಾಡಿಕೊಂಡ್ರೆ ಸಾಕು, ಆತನ ಸಂಪೂರ್ಣ ಅನುಗ್ರಹ ಕೃಪೆ ಪ್ರಾಪ್ತವಾಗುತ್ತದೆ. ಶನೇಶ್ವರನಿಗೆ ಅತ್ಯಂತ ಪ್ರಿಯವಾದ ದಿನ ಅಂದರೆ ಶನಿವಾರ ಅಂತ ಹೇಳ್ತಾರೆ. ಈ ಶನಿವಾರ ಶನಿ ತ್ರಯೋದಶಿ ಇರೋದ್ರಿಂದ ಈ ವಾರಗಳಲ್ಲಿ ಆತನ ಸಂಪೂರ್ಣ ಕೃಪಾ ಕಟಾಕ್ಷ ಕರುಣೆ ಒದಗಿ ಬರುತ್ತದೆ ಎಂದು ಶಾಸ್ತ್ರಕಾರರು ತಿಳಿಸಿದ್ದಾರೆ. ಶನಿವಾರ ತಲೆ ಸ್ನಾನ ಮಾಡಿ ಉಪವಾಸವಿದ್ದು ಸಂಜೆ ಶನಿದೇವನ ಪೂಜೆ ಮಾಡಿದರೆ ಸಂಪೂರ್ಣ ಈಶ್ವರನ ಪೂಜೆ ಮಾಡಿದ ಫಲಿತ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಶನಿ ದೋಷಗಳಿಂದ ಒಳಗಾದವರು ಕಷ್ಟಗಳು ಹೇಳತಿರದು. ಅದಕ್ಕೆ ಶನಿ ಎಂದರೆ ಸಾಕಷ್ಟು ಜನ ಬಹಳಷ್ಟು ಭಯ ನಡುಕವನ್ನು ಅನುಭವಿಸುತ್ತಾರೆ. ಅದರಲ್ಲೂ ಕೆಲವು ಜನರಿಗೆ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಜನ್ಮ ಶನಿ ಬಾಧಿಸುತ್ತಿರುತ್ತಾನೆ. ಈ ಬಾಧೆಯಿಂದ ಮುಕ್ತಿ ಹೊಂದಬೇಕು ಅಂದರೆ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಅವುಗಳಲ್ಲಿ ಮುಖ್ಯವಾಗಿ ಶನಿವಾರದಂದು ಶನಿದೇವನಿಗೆ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿದರೆ ಶನಿಯ ಪ್ರಭಾವ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತದೆ ಅಂತ ಹೇಳ್ತಾರೆ. ಶನಿಗೆ ಪ್ರಿಯವಾದ ಕಪ್ಪು ವಸ್ತ್ರವನ್ನು ಧರಿಸಬೇಕು ಶನಿವಾರ, ಮತ್ತು ಆತನಿಗೆ ತೈಲಾಭಿಷೇಕ ಮಾಡಿಸಿ ಬಡಬಗ್ಗರಿಗೆ ಆದಷ್ಟು ದಾನ ಧರ್ಮಗಳನ್ನು ಮಾಡಬೇಕು. ಮೂಕ ಪ್ರಾಣಿಗಳಿಗೆ ಆಹಾರವನ್ನು ನೀಡಬೇಕು. ಈ ರೀತಿ ಮಾಡುವುದರಿಂದ ಶನೇಶ್ವರನ ಕಾಟದಿಂದ ಸ್ವಲ್ಪ ತಪ್ಪಿಸಿಕೊಳ್ಳಬಹುದು. ಮುಖ್ಯವಾಗಿ ಶನೇಶ್ವರ ಅಂದ ತಕ್ಷಣ ನಮಗೆ ಶನಿ ಮತ್ತು ಈಶ್ವರನ ದರ್ಶನವಾಗುತ್ತದೆ. ಎಲ್ಲಿ ಈಶ್ವರ ಇರುತ್ತಾನೋ ಅಲ್ಲಿ ಶುಭಕರ ಇರುತ್ತದೆ. ಶನಿ ಎಂದರೆ ಬರೀ ಕಾಟವನ್ನು ಕೊಡುವವನಲ್ಲ, ಶುಭ ಮಂಗಳ ಅಷ್ಟೈಶ್ವರ್ಯವನ್ನು ಇಷ್ಟಾರ್ಥಗಳನ್ನು ಕೊಡುವ ಭಗವಂತನೂ ಹೌದು. ತನ್ನ ಬಳಿಗೆ ಬಂದ ಭಕ್ತಾದಿಗಳನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದವರಿಗೆ ವರಗಳನ್ನು ನೀಡುತ್ತಾನೆ. ಶನಿಯ ಕಾಟದಿಂದ ಬಳಲುತ್ತಿರುವವರು ಈ ಪೂಜೆಗಳನ್ನು ಮಾಡಿಕೊಂಡರೆ ಶೀಘ್ರದಲ್ಲಿಯೇ ಆತನ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಹಾಗೆಯೇ ಶನಿವಾರದಂದು ಶಿವನಿಗೆ ತಪ್ಪದೇ ಅಭಿಷೇಕ ಮಾಡಿಕೊಂಡರೆ, ಪೂಜೆ ಮಾಡಿಕೊಂಡರೆ ಶನೇಶ್ವರನ ಕಾಟ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತದೆ. ಹಾಗೆಯೇ ಶನಿವಾರ ಬಂದರೆ ನಮಗೆ ನೆನಪಾಗೋದು ಮತ್ತೊಂದು ದೇವರಂದರೆ ಆಂಜನೇಯ ಸ್ವಾಮಿ. ಇವರನ್ನು ನಾವು ಪ್ರಾರ್ಥಿಸಿಕೊಂಡರೆ ಶನೇಶ್ವರನ ಪ್ರಭಾವ ಸ್ವಲ್ಪ ಕಡಿಮೆಯಾಗುತ್ತದೆ. ನಾವು ಈಶ್ವರನ ಪೂಜೆಯನ್ನು ಖಂಡಿತ ಮಾಡ್ಕೋಬೇಕು ಫ್ರೆಂಡ್ಸ್. ಶನಿವಾರ ಬಂತು ಅಂದರೆ ಬರೀ ಶನಿಮಾತ್ಮ ಸ್ವಾಮಿ ಟೆಂಪಲ್ಗೆ ಹೋಗೋದಲ್ಲ, ಶನೇಶ್ವರ ಅಂದರೆ ಶನಿ ಮತ್ತು ಈಶ್ವರ ಎಂದೇ ಅರ್ಥ. ಹಾಗಾಗಿ ನಾವು ತಪ್ಪದೇ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಹಾಲಿನ ಅಭಿಷೇಕ ಮಾಡಿಸೋದ್ರಿಂದ ತುಂಬಾ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗಾಗಿ ಶನಿವಾರ ಶನಿ ಟೆಂಪಲ್ಗೆ ಹೋಗುವಾಗ ಮೊದಲಿಗೆ ಈಶ್ವರನ ಟೆಂಪಲ್ಗೂ ಹೋಗಿ ಪೂಜೆನ ಮಾಡಿಸ್ಕೊಂಬನ್ನಿ. ಶನಿ ಮತ್ತು ಈಶ್ವರನ ಕೃಪೆ, ಇಬ್ಬರ ಕೃಪೆ ನಮ್ಮ ಮೇಲಿದ್ದರೆ ಆದಷ್ಟು ಶನಿ ಕಾಟದಿಂದ ನಾವು ಮುಕ್ತರಾಗಬಹುದು ಅಂತಲೇ ಹೇಳ್ತಾರೆ. ಹಾಗಾಗಿ ನೀವು ತಪ್ಪದೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕವನ್ನು ಮಾಡ್ಕೊಂಡು ಬನ್ನಿ. ಮತ್ತು ಇನ್ನೊಂದು ದೇವರನ್ನು ಪೂಜಿಸಬೇಕು. ಯಾವ ದೇವರು ಅಂದರೆ ಆಂಜನೇಯ ಸ್ವಾಮಿ. ಯಾಕಂದರೆ ಶನೀಶ್ವರನನ್ನು ತನ್ನ ಹತೋಟಿಗೆ ತೆಗೆದುಕೊಂಡವನು ಈ ಹನುಮಂತ. ಹಾಗಾಗಿ ಈ ಹನುಮಂತನ ಮುಂದೆ ಶನಿಯ ಪ್ರಭಾವ ಕಡಿಮೆ ಇರುತ್ತದೆ. ಹಾಗಾಗಿ ಈ ಹನುಮಂತನನ್ನು ಪ್ರಾರ್ಥಿಸಿದರೆ ಶನಿಯ ಪ್ರಭಾವ ತಾನೇ ತಾನಾಗಿ ಕಡಿಮೆಯಾಗುತ್ತದೆ. ಹಾಗಾಗಿ ಶನಿವಾರ ಈಶ್ವರನನ್ನು ಆಂಜನೇಯನನ್ನು ಪ್ರಾರ್ಥಿಸಿದರೆ ಶನಿಯ ಪ್ರಭಾವ ಸಾಕಷ್ಟು ಮಟ್ಟಿಗೆ ಕಡಿಮೆಯಾಗುತ್ತದೆ. ಶನಿವಾರ ಈ ರೀತಿ ಶನಿಯನ್ನು ಪ್ರಾರ್ಥಿಸಿದರೆ, ಪೂಜೆಗಳನ್ನು ಮಾಡಿಕೊಂಡರೆ ಶನಿ ದೋಷ ಕಡಿಮೆಯಾಗುತ್ತದೆ ಮತ್ತು ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ನೀವು ಶನಿದೇವನಿಗೆ ಉಪವಾಸವಿದ್ದು ನೀವು ಶನಿವಾರ ಪೂಜೆನ ಮಾಡ್ಕೊಳ್ಳಿ. ಮತ್ತು ಭಕ್ತಿ ಶ್ರದ್ಧೆಯಿಂದ ಪೂಜೆನ ಮಾಡ್ಕೊಳ್ಳಿ. ಸ್ನಾನ ಮಾಡಿ ತಲೆಗೆ ಸ್ನಾನ ಮಾಡೋದನ್ನು ಖಂಡಿತ ಮರಿಬೇಡಿ. ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾರಾದರೂ ಸರಿ ಶನಿವಾರ ಶನಿಗೆ ಇಷ್ಟವಾದ ವಾರ ಅಂತ ಹೇಳ್ತಾರೆ. ಹಾಗಾಗಿ ನಾವು ತಲೆ ಸ್ನಾನ ಮಾಡಿಕೊಂಡು ತಪ್ಪದೆ ನಾವು ಶನಿ ಮಹಾತ್ಮ ಟೆಂಪಲ್ಗೆ, ಆಂಜನೇಯ, ಈಶ್ವರ ಯಾವುದಾದ್ರೂ ಒಂದು ಟೆಂಪಲ್ಗೆ ಹೋಗಿ ಬಂದರೆ ಖಂಡಿತ ನಮ್ಮ ಶನಿ ಕಾಟ ಇರೋರು ಸ್ವಲ್ಪನಾದ್ರೂ ಕಡಿಮೆ ಆಗುತ್ತದೆ ಶನಿ ಪ್ರಭಾವ ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಕಪ್ಪು ವಸ್ತ್ರವನ್ನು ಧರಿಸಿ ಶನಿವಾರ. ಮತ್ತು ಎಳ್ಳುಬತ್ತಿಯನ್ನು ಆಂಜನೇಯ ದೇವಸ್ಥಾನದಲ್ಲಿ ಎಳ್ಳುಬತ್ತಿಯನ್ನು ಹಚ್ಚಿ, 9 ಎಳ್ಳುಬತ್ತಿಯನ್ನು ಹಚ್ಚಿ 9 ವಾರ ಈ ರೀತಿ ನೀವು ತಪ್ಪದೇ ಪೂಜೆಯನ್ನು ಮಾಡಿಕೊಂಡ್ರೆ ಖಂಡಿತ ನಿಮಗೆ ಅಷ್ಟಮ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಜನ್ಮ ಶನಿ ಇರ್ಬೋದು, ಯಾವುದೇ ಶನಿ ಇದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಶಾಂತನಾಗುತ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಈ ರೀತಿ ಪೂಜೆನ ಮಾಡಿಕೊಂಡ್ರೆ ನಿಮಗೆ ಸಕಲ ಅಷ್ಟೈಶ್ವರ್ಯ ಕೂಡ ಪ್ರಾಪ್ತಿಯಾಗುತ್ತದೆ. ನೀವು ಆದಷ್ಟು ದಾನ ಧರ್ಮಗಳನ್ನು ಮಾಡಿ, ನಿಷ್ಠೆಯಿಂದ ಇರಿ. ಮತ್ತು ಶನಿ ಮಹಾತ್ಮ ಸ್ವಾಮಿಗೆ ಸುಳ್ಳು ಅಂದರೆ ಆಗೋದಿಲ್ಲ. ಹಾಗಾಗಿ ಆದಷ್ಟು ಸುಳ್ಳು ಹೇಳೋದನ್ನು ಲೈಫಲ್ಲಿ ಬಿಡಬೇಕಾಗುತ್ತೆ ಮತ್ತು ಸತ್ಯದ ಮಾರ್ಗದಲ್ಲಿ ನಾವು ನಡಿಬೇಕಾಗುತ್ತೆ ಫ್ರೆಂಡ್ಸ್. ಶನಿ ಮಹಾತ್ಮ ಅಂದ್ರೇ ಭಯ ಪಡೋದು, ಯಾಕಂದರೆ ಶನಿ ದೇವನಿಗೆ ಸುಳ್ಳು ಅಸತ್ಯಗಳು ಆಗೋದಿಲ್ಲ. ಹಾಗಾಗಿ ಶನಿ ಮಹಾತ್ಮ ಸ್ವಾಮಿಯ ಮುಂದೆ ನಾವು ತಲೆಬಾಗಿ ಕೂತ್ಕೊಂಡು ನಾವು ಸತ್ಯದಿಂದ ನಡೆದರೆ ಮತ್ತು ಭಕ್ತಿ ಭಾವದಿಂದ ನಡೆದರೆ ಶನಿದೇವನು ಕೂಡ ಕಾಟವನ್ನು ಕೊಡೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು ಶನಿನ ನಾವು ಭಕ್ತಿ ಶ್ರದ್ಧೆಯಿಂದ ಪೂಜಿಸೋಣ, ಶನಿ ಮಹಾತ್ಮನನ್ನು ನೆನೆಯೋಣ. ಶನಿವಾರದಂದು ಪ್ರತಿ ಶನಿವಾರ ನೀವು ಸಾಧ್ಯವಾದಷ್ಟು 9 ವಾರಗಳು ಆಂಜನೇಯ ಟೆಂಪಲಲ್ಲಾಗಿರ್ಬೋದು, ಶನಿಮಾತ್ಮ ಟೆಂಪಲಲ್ಲಾಗಿರ್ಬೋದು, ಎಳ್ಳುಬತ್ತಿಯನ್ನು ಹಚ್ಚಿ ತೈಲಾಭಿಷೇಕವನ್ನು ಮಾಡಿಸಿ ಖಂಡಿತ ನಿಮ್ಮ ಶನಿ ದೋಷಗಳೆಲ್ಲ ಪರಿಹಾರ ಆಗಿ ನಿಮ್ಗೆ ಒಳ್ಳೆಯದಾಗುತ್ತದೆ ಅಂತ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಶನಿವಾರದ ಶನಿಮಾತ್ಮ ಸ್ವಾಮಿಯ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all.